ತನಿಖೆ ನಡೆದ್ರೆ BJPಗರು ಹೋಲ್ಸೇಲ್ ಆಗಿ ಜೈಲಿಗೆ. BJPಗರ ಬಗ್ಗೆ ಸಿದ್ದು ಶಿಷ್ಯ ಆ ಒಂದು ಸ್ಫೋಟಕ ಸುಳಿವು. yatnal ವಿರುದ್ಧ ಕ್ರಮ ಸಾಧ್ಯವೇ ಇಲ್ಲ ಅಂದಿದ್ದಕ್ಕೆ ಅಶೋಕ್. ತನಿಖೆ ನಡೆದು ವರದಿ ರಾಜ್ಯ ಸರ್ಕಾರದ ಕೈ ಸೇರಿದ್ರೆ BJPಯ ಸಾಲು ಸಾಲು ನಾಯಕರು ಜೈಲು ಸೇರ್ತಾರೆ. ಅಂದ್ರೆ ಚಿಲ್ಲರೆ ಲೆಕ್ಕದಲ್ಲ, ಹೋಲ್ಸೇಲ್ ಆಗಿ ರಾಜ್ಯ bjp ನಾಯಕರು ಜೈಲಿಗೆ ಹೋಗ್ತಾರೆ. ಹೀಗಂತ ರಾಜ್ಯ ರಾಜಕಾರಣದ ಪ್ರಭಾವಿ ಮಿನಿಸ್ಟರ್ ಮತ್ತು siddaramaiah ನವರ ಪರಮಾಪ್ತರೊಬ್ಬರು ಸ್ಫೋಟಕ ಸುಳಿವು ಕೊಟ್ಟಿದ್ದಾರೆ. ಹಾಗಾದ್ರೆ ರಾಜ್ಯ ಕಾಂಗ್ರೆಸ್ ನಾಯಕರ ಕೈಗೆ yatnal ಅವರೇ ಕೊಟ್ರ ಬ್ರಹ್ಮಾಸ್ತ್ರ. bjp ಶಾಸಕ basangouda patil yatnal ವಿರುದ್ಧ ರಾಜ್ಯ BJPಯಿಂದ ಯಾಕಿಲ್ಲ ಕ್ರಮ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಕರ್ನಾಟಕದಲ್ಲಿ bjp ಅಧಿಕಾರದಲ್ಲಿದ್ದಾಗ ಕೇಳಿ ಬಂದ ಹಗರಣಗಳು ಒಂದ ಎರಡ. ಫಾರ್ಟಿ ಪರ್ಸೆಂಟ್ ಕಮಿಷನ್ ಹಗರಣ, Covid scam, bitcoin scam, P S I ನೇಮಕಾತಿ ಅಕ್ರಮ, ಹೀಗೆ ಹೇಳ್ತಾ ಹೋದ್ರೆ ದೊಡ್ಡ ಪಟ್ಟಿನೇ ಬೆಳೆಯುತ್ತೆ. ಆದ್ರೆ ಇದನ್ನ ಜನ ಮರೆತಿದ್ದಾರೆ ಅಂತ ಭಾವಿಸಿರೋ bjp ನಾಯಕರು ರಾಜ್ಯ ಕಾಂಗ್ರೆಸ್ ಸರ್ಕಾರದ ಮೇಲೆ ಇಲ್ಲ ಸಲ್ಲದ ಆಧಾರರಹಿತ ಆರೋಪ ಮಾಡೋ ಮೂಲಕ ಸರ್ಕಾರದ ಮೇಲೆ ಗೂಬೆ ಕೂರಿಸೋದಕ್ಕೆ ಮುಂದಾಗಿದ್ದಾರೆ. ಆದ್ರೆ ರಾಜ್ಯ BJPಯಲ್ಲಿರೋ ಹಿಂದೂ ಹುಲಿ basangouda patil yatnal ಅವರು ಮಾತ್ರ ತಮ್ಮ ಪಕ್ಷದ ನಾಯಕರು ಅಂತಾನೂ ಮುಲಾಜ್ ನೋಡದೆ bsy ಮತ್ತು ಬಿವೈ vijayendra ಅವರ ವಿರುದ್ಧ ಹಿಗ್ಗಾಮುಗ್ಗ ವಾಗ್ದಾಳಿ ನಡೆಸುತ್ತಲೇ ಇದ್ದಾರೆ. yatnal ಅವರ ಗಂಭೀರ ಆರೋಪಗಳೇ ಇದೀಗ ರಾಜ್ಯ ಕಾಂಗ್ರೆಸ್ ಕೈಗೆ ಬ್ರಹ್ಮಾಸ್ತ್ರಗಳಾಗಿ ಬದಲಾಗಿವೆ. ಇದೇ ವಿಚಾರವಾಗಿ ರಿಯಾಕ್ಟ್ ಮಾಡಿರೋ ಸಿಎಂ siddaramaiah ನವರ ಪರಮಾಪ್ತ ಸಚಿವ mb patil, bjp ಕಾಲದಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಹಗರಣ ನಡೆದಿದ್ದು ತನಿಖೆ ನಡೆದ್ರೆ ಅವರು ಹೋಲ್ಸೇಲ್ ಆಗಿ ಜೈಲಿಗೆ ಹೋಗ್ತಾರೆ ಅಂತ ಹೇಳಿದ್ದಾರೆ. ಕೋವಿಡ್ ಟೈಮ್ ಅಲ್ಲಿ ಎರಡು ಸಾವಿರ ಕೋಟಿ ರೂಪಾಯಿ ಹಗರಣವಾಗಿದೆ. ಯಡಿಯೂರಪ್ಪ, ಸುಧಾಕರ್ ಹಗರಣ ಮಾಡಿದ್ದಾರೆ. bjp ರಾಜ್ಯಾಧ್ಯಕ್ಷ ಬಿವೈ vijayendra ಮಾರಿಷಸ್ಗೆ ಹತ್ತು ಸಾವಿರ ಕೋಟಿ ರೂಪಾಯಿ ತೆಗೆದುಕೊಂಡು ಹೋಗಿದ್ದಾರೆ ಅಂತೇಳಿ ಅವರದ್ದೇ ಪಕ್ಷದ ಶಾಸಕ basangouda patil yatnal ಗಂಭೀರ ಆರೋಪ ಮಾಡಿದ್ರು. BJPಯವರು ಮೊದಲು yatnal ಅವರ ಈ ಆರೋಪಕ್ಕೆ ಉತ್ತರ ಕೊಡ್ಲಿ, ನಾವು ಹೋರಾಟ ಮಾಡುತ್ತೇವೆ, ನ್ಯಾಯಾಂಗ ಹೋರಾಟ ಮಾಡುತ್ತೇವೆ ಅಂತೇಳಿ ಸಚಿವ mb patil ಹೇಳಿದ್ದಾರೆ. ಇದೇ ವೇಳೆ muda ಪ್ರಕರಣವನ್ನ ಮುಂದಿಟ್ಟುಕೊಂಡು BJPಗರ ಪಾದಯಾತ್ರೆ ವಿಚಾರವಾಗಿ ಪ್ರತಿಕ್ರಿಯಿಸಿರುವ mb patil, ಮುಖ್ಯಮಂತ್ರಿ siddaramaiah ಯಾವುದೇ ಹಗರಣ ಮಾಡಿಲ್ಲ, BJPಯವರು ವಿನಾಕಾರಣ ಹೋರಾಟ ಮಾಡುತ್ತಿದ್ದಾರೆ. ನಲವತ್ತು ವರ್ಷದ ರಾಜಕಾರಣದಲ್ಲಿ siddaramaiah ಮೇಲೆ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲ. ದೇವರಾಜ ಅರಸು ನಂತರ ಒಬಿಸಿ ಸಮುದಾಯದ siddaramaiah ಸಿಎಂ ಆಗಿದ್ದಾರೆ. BJPಯವರಿಗೆ ಇದನ್ನು ಸಹಿಸಲಾಗುತ್ತಿಲ್ಲ. ರಾಜ್ಯಪಾಲರನ್ನ ದುರುಪಯೋಗ ಮಾಡಿಕೊಳ್ಳುತ್ತಿದ್ದಾರೆ. muda ಹಗರಣ ನಡೆದಾಗ BJPಯವರೇ ಅಧ್ಯಕ್ಷರಾಗಿದ್ರು, ಅವರ ಪಕ್ಷದ ಶಾಸಕರೇ ಇದ್ರು. ಮುರುಗೇಶ್ ನಿರಾಣಿ ಕುಮಾರಸ್ವಾಮಿ ವಿರುದ್ಧ ರಾಜ್ಯಪಾಲರಿಗೆ ದೂರು ಕೊಟ್ಟಿದ್ರು. ಆ ಪ್ರಕರಣ ಏನಾಯ್ತು ಅಂತೇಳಿ ಸಚಿವ mb patil ಪ್ರಶ್ನೆ ಮಾಡಿದ್ದಾರೆ. ರಾಜ್ಯ ನಾಯಕರ ಕಂಟ್ರೋಲ್ನಲ್ಲಿಲ್ವ yatnal? yatnal ಅವರ ಬಗ್ಗೆ ಅಶೋಕ್ ಅಸಹಾಯಕತೆ. ರಾಜ್ಯ bjp ನಾಯಕರು, ಅದರಲ್ಲೂ bsy ಮತ್ತು ಬಿವೈ vijayendra ಅವರ ವಿರುದ್ಧ yatnal ಮಾಡಿರೋದು ಅಂತಿಂತ ಆರೋಪಗಳಲ್ಲ. yatnal ಮಾಡಿರೋ ಆರೋಪಗಳೇ ಈಗ ರಾಜ್ಯ ಕಾಂಗ್ರೆಸ್ಗೆ ಬ್ರಹ್ಮಾಸ್ತ್ರಗಳಾಗಿವೆ. ಹೀಗಿದ್ರೂ yatnal ಅವರಿಗೆ ರಾಜ್ಯ bjp ಅಟ್ಲೀಸ್ಟ್ ನೋಟಿಸ್ ಕೊಡೋದಕ್ಕೂ ಸಾಧ್ಯವಾಗುತ್ತಿಲ್ಲ. ಈ ಬಗ್ಗೆ ಅಸಹಾಯಕತೆಯನ್ನ ತೋಡಿಕೊಂಡಿರೋ ವಿಪಕ್ಷ ನಾಯಕ ಆರ್ ಅಶೋಕ್, basangouda patil yatnal ಶಾಸಕರು ಕೇಂದ್ರದಲ್ಲಿ ಮಂತ್ರಿಯಾಗಿದ್ದವರು, ಹೀಗಾಗಿ yatnal ವಿರುದ್ಧ ನಾವು ಕ್ರಮ ತೆಗೆದುಕೊಳ್ಳಲು ಸಾಧ್ಯವಿಲ್ಲ. ಈಗಾಗಲೇ ಕೇಂದ್ರದವರು ಎರಡು ಬಾರಿ ಕರೆಸಿ ಮಾತನಾಡಿದ್ದಾರೆ.
ಮುಂದಿನ ವಾರ ರಾಜ್ಯ bjp ಉಸ್ತುವಾರಿಗಳು ಆಗಮಿಸುತ್ತಿದ್ದಾರೆ. ಆಗ ಶಾಸಕ ಯತ್ನಾಳ್ರನ್ನ ಕರೆಸಿ ಮಾತನಾಡ್ತಾರೆ. ಆನಂತರ ನಾವು ತೀರ್ಮಾನ ಕೈಗೊಳ್ಳುತ್ತೇವೆ ಅಂತೇಳಿ ಸ್ಪಷ್ಟಪಡಿಸಿದ್ದಾರೆ. ಆ ಮೂಲಕ ಕರ್ನಾಟಕ ರಾಜ್ಯ BJPಯಿಂದ ಯತ್ನಾಳ್ ವಿರುದ್ಧ ಯಾವುದೇ ಕ್ರಮ ಕೈಗೊಳ್ಳಲು ಸಾಧ್ಯವಿಲ್ಲ ಅನ್ನೋದನ್ನ ಆರ್ ಅಶೋಕ್ ಸ್ಪಷ್ಟವಾಗಿ ಒಪ್ಪಿಕೊಂಡಿದ್ದಾರೆ. ಅದೇನೇ ಇರಲಿ, ರಾಜ್ಯ bjp ನಾಯಕರು ಆಧಾರರಹಿತ muda ಪ್ರಕರಣದಲ್ಲಿ ಸಿಎಂ siddaramaiah ರಾಜೀನಾಮೆ ಕೇಳೋದಕ್ಕೂ ಮೊದಲು bsy ಮತ್ತು ಬಿವೈ vijayendra ಅವರ ಮೇಲೆ ಗಂಭೀರ ಆರೋಪ ಮಾಡ್ತಿರೋ yatnal ಆರೋಪಗಳಿಗೆ ಉತ್ತರ ಕೊಡ್ಲಿ. ಅದು ಸಾಧ್ಯವಾಗಿಲ್ಲ ಅಂದ್ರೆ BJPಗರ ಪರಿಸ್ಥಿತಿ ಕೈಲಾಗದವನು ಮೈ ಪರಿಚಿಕೊಂಡಂತೆಯೇ ಲೆಕ್ಕ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hallo kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.